ಅಲ್ಲ ಕಣ್ರಿ, ಒಂದ್ ಮುಸ್ರೆ ತೊಳೆಯಲ್ಲ, ಒಂದ್ ಕಸ ಹೊಡಿಯಲ್ಲ, ಏನಿಲ್ಲ. ತಿಂದ್ ತಿಂದ್ ನಿಮ್ಮಮ್ಮ ಅವ್ರ ಮನೆ ಇವ್ರ ಮನೆ ಅವ್ರ ಮನೆ ಇವ್ರ ಮನೆ ಓಡಾಡ್ತಾಳೆ. ಹ್ಞೂ, ಮನೆಯಾಗೆ ಬಿಟ್ಟಿ ಕೂಳ್ ತಿನ್ಕೊಂಡು. ಅದಕ್ಕೆ ಈ ಮನೆಗೆ ಇವಳಿಗೆ ಜಾಗ ಇಲ್ಲ. ನಾನು ಒಬ್ಳು ಎಷ್ಟಂತ ಮಾಡನ್ರಿ? ಹಾ, ಎಲ್ಲ ಕೆಲಸನೂ ಮಾಡ್ಕೋಬೇಕಣೆ. ನೀನ್ ಯಾಕೆ ಮಾಡ್ಕೊಂಬಂದಿರೋದು ಮದ್ವೆನಾ? ಹಾ, ನೀನೆಲ್ಲ ಬದುಕು ಮಾಡ್ತೀಯ ಅಂತಲೇ ಮತ್ತೆ ಮದ್ವೆ ಮಾಡ್ಕೊಂಬಂದಿರೋದು. ಹ್ಞೂ, ಎಲ್ಲ ನಾ ಮಾಡ್ಕೋಬೇಕು. ನಾನು ಮಾಡಲ್ಲ, ನಾನು ಮಾಡಲ್ಲ. ಅದೇನು ಮಾಡ್ತೀಯ ಮಾಡು.
ನೀನು ನಡಿ ಆಶಿಕ್, ನೀನು ನಡಿ ಆಶಿಕೆ. ಇಲ್ಲಿ ಬೋದಕ್ ಮಾಡಲಿಲ್ಲ ಅಂದಮೇಲೆ ನಡಿ. ನೀನು ಆಶಿಕೆ ಅಷ್ಟೇ, ಮನೆ ಬಿಟ್ಟು ನಡಿಬೇಕು. ಹ್ಞೂ, ಇಲ್ಲ ಅವತಾರ ಆಡಬೇಡ. ಅವಳು ಹೇಳ್ದಂಗೆ ಕೇಳ್ಕೊಂಡು ಇರಂಗಿದ್ರೆ ಇರು, ಇಲ್ಲಾಂದ್ರೆ ನೀನು ಜಾಗಿಲ್ಲ ಅಷ್ಟೇ. ನನ್ನ ಹೆಂಡ್ತಿ ಹೇಳ್ದಂಗೆ ಕೇಳ್ಬೇಕು ನೀನು. ಅವಳ್ದೇ ನಡೆಯೋದು, ನಿಂದೇನು ನಡೆಯಲ್ಲ. ಸರಿ, ನೀ ಹೋಗೋದಾದ್ರೆ ನಡಿಬೇಕು ಆಶಿಕಿ.
ಅಲ್ಲ, ನಾನು ನಿನ್ನ ಸಾಕಿ ಬೆಳೆಸಿ ದೊಡ್ಡನ್ನು ಮಾಡಿ ಎಲ್ಲನ ನೋಡ್ಕೊಂಡಿದ್ನಿ. ಈಗ ಎಂಟಿ ಬಂದ್ಮೇಲೆ ಎಂಟಿ ಮಾತು ಕೇಳಿ ನನ್ನ ಹೊರಗೆ ದಬ್ತಾ ಇದೆಯಲ್ಲೋ? ಹಾ, ಏನ ನಾನು ಬದುಕು ಮಾಡ್ದಿಲ್ಲ? ನಾನು ಬದುಕು ಮಾಡಿರೋ ಬದುಕು ನೀನು ಮಾಡಿದ್ಯೇನೋ? ಹಾ, ಅವಳನ್ನ ಗನಮ ಕುಂಡ್ರು ಸುಂಬಕ್ಕಿಕ್ತಾನೆ. ಹಾ, ಅವಳಿಗೆ ನಾನು ಮಾಡಿಕ್ಬೇಕಂತ ಇದು ಹಂಗೈತಿ? ಹಾ, ಸೊಸೆ ಸೊಸೆ ಮುಂದಕ್ಕೆ ಯಾರನ ಅತ್ತೆರ್ ಮಾಡಿಕ್ತಾರೇನೋ? ಹಾ, ಇನ್ನು ಅತ್ತೆರ್ಗೆ ಸೊಸೆರ್ ಮಾಡಬೇಕು. ಏನಿ ನಾವೆಲ್ಲ ಮಾತು ಬೇಡ ರೀ, ಸುಮ್ಮನೆ ಕಳಿಸ್ಬಿಡ್ರಿ ಮನೆಯಿಂದನ ಯಮ್ಮನ್ನ, ಇಕ್ಕಮಕ್ ಹೋಗ್ಬೇಡ್ರಿ. ಹಾ, ನಾವಿಬ್ರೇನೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ಕೊಂಡು ಇರಾನ. ಇವಳ್ದೆಲ್ಲ ಯಾವ ಲೆಕ್ಕ ನಮಗೆ? ಕಳಿಸ್ಬಿಡ್ರಿ ಸುಮ್ಮನೆ ನೀ.
ಅಷ್ಟೇ ಕಣಮ್ಮ, ಇವಾಗ ಅವಳು ಹೇಳ್ದಂಗೆ ಕೇಳ್ಕೊಂಡು ಇರಂಗಿದ್ರೆ ಇರು. ನನ್ನ ಹೆಂಡ್ತಿ ಕೇಳ್ಬೇಕು ಅಷ್ಟೇನೆ. ನನ್ನ ಹೆಂಡ್ತಿ ಹೇಳಿದ್ದ ನೀನು ಕೇಳ್ಕೊಂಡು ಅವಳು ಹೇಳಿದ ಬೋದಕ್ ಮಾಡ್ಕೊಂಡು ಇರಂಗಿದ್ರೆ ಇರು, ಇಲ್ಲ ನಡಿ ಆಶಿಕಿ, ನಡಿ ಆಶಿಕ್. ನಿಂದೇನು ನಡೀತೈತೆ ಅಂತ ಇಲ್ಲಿ ಮಾತಾಡಕ್ ಬಂದಿದ್ದೀನಿ, ನೀನು ನಡಿ ಆಶಿಕೆ.
ಅಬ್ಬಬ್ಬಬ್ಬಬ್ಬ, ಏನ್ ಮೇರಿ ಹೇಳಿ ಜೈ ಹಂಗೇನೆ. ಹ್ಞೂ, ಸಾಸಿ ಸರಿಯಾಗಿ ಮಾಡಿದ್ಲು ಕಣೆ, ಬಿಗ್ಗ್ಯಾದಳು ಬಂದವಳು ಒಳ್ಳೆ ಸಾಸಿ. ಹ್ಞೂ, ನೋಡು ಹೊರಗೆ ದುಬ್ತಾಳೆ, ದುಬ್ಲೆ ಹೇಳ್ತೀನಿ ಲೌಡಿನ. ಅಯ್ಯಯ್ಯೋ, ನೆನ್ನೆ ಸಹ ನಾನು ನಿಮ್ಮಂತಕ್ ಬಂದಿದ್ದೀನಿ ಗೌರಮ್ಮ ಇಡ್ಲಿ ಪಾತ್ರೆ ಕೇಳಕ್ಕಂತಾನ. ಆ ನನ್ನ ಮಕರಿಯ ಅಂತಾಳೆ. ಹ್ಞೂ, ಸರಿಯಾಗಾತ್ ನೋಡು. ಹ್ಞೂ, ಮಗ ಸೊಸೆ ಇಬ್ರು ಸೇರ್ಕೊಂಡು ಆಶಿಕ್ ದಬ್ಬಿರು ಲೌಡಿನ. ಹಾಂ, ಇವಳಿಗೆ ಹಿಂಗೆ ಆಗ್ಬೇಕು. ಹ್ಞೂ, ಇವಳಿಗೆ ಹಿಂಗೆ ಆಗ್ಬೇಕು ಈ ಜೈಯಿಗೆ. ಹ್ಞೂ, ಎಲ್ಲೋದ್ ಮಾತಾಡಕ್ಕೋಗುತ್ತೆ, ಮನ್ಯಾಗೆ ಇದ್ರದವ ಏನು ನಡೆಯಲ್ಲ. ಹ್ಞೂ, ಅವ್ನು ಶಿವಣ್ಣನೂ ಸಹಿಸ್ಕೊಂಬಲ್ಲ, ಅವಳು ಕಮಲನೂ ಸಹಿಸ್ಕೊಂಬಲ್ಲ. ಹಾಂ, ಅವ್ನು ಶಿವ ಇದ್ದಿದ್ದು ನೋಡಿ ಎಂಟಿ ಮಾತು ಕೇಳಿ ಹಂಗೆ ಮಾತಾಡ್ತಾನೆ. ಆಗ್ಲಿ ಲೌಡಿನ. ಆಹಾ, ನಾನು ನೆನ್ನೆಸಿಂದ ಅನ್ಕೊಂತಿದ್ದೆ, ಏನು ಬರಲಿ ನಾ ಸೌತಿಗೆ ಗೊತ್ತು ನೆಗದ್ ಬಿದ್ದುವಾಗ ಅನ್ಕೊಂತಿದ್ದಿ. ಅಯ್ಯೋ, ನಾನು ನಿಮ್ಮಂತ ಕೇಳಿರಿ ತಗೋಬೇಕಣಿ, ಮನ್ಮನೆ ಮನ್ಮನೆ ಸುತ್ತ ರೀತಿಯಲ್ಲೇ ಅಂತಾಳಿ. ಹ್ಞೂ, ಈಗ ನೋಡು ಸೊಸೆ ಸರಿಯಾಗಿ ಕೇಳು. ಹ್ಞೂ, ಅವನು ಹೆಂಡ್ತಿ ಮಾತು ಕೇಳ್ತಾನೆ. ಹ್ಞೂ, ಅವಳ ಮಾತೇನೆ ಏನು ನಡೆಯಲ್ಲ, ಏನು ನಡೆಯಲ್ಲ. ಹ್ಞೂ, ಎಲ್ಲನ ಹೆಂಡ್ತಿ ಮಾತು ಕೇಳ್ತಾನ ಅವನು ಶಿವ. ಹ್ಞೂ, ಹೆಂಡ್ತಿ ಮಾತು ಕೇಳಿ ಇವಾಗ ನೋಡು. ಹ್ಞೂ, ಸುಮ್ಮನೆ ಇವಳಿಗೆ ಆಗ್ಬೇಕು, ಇವಳು ಒಳ್ಳೆಳಲ್ಲ. ಓ, ಇವಳು ಸುಮಾರು ಅದಳಲ್ಲ. ಏನೋ ಒಂದಿಟ್ಟು ಮಾತಾಡ್ಸಂಗಿದ್ರೆ ನೋಡ್ಬೇಕು ಅವಳನ್ನ ಮನೆಯಾಗಿ. ಹ್ಞೂ, ಹಾಗೆ ಹೀಗೆ ಕಾಗೆ ಗೂಬೆ ಅನ್ಕೊಂಡು ರಾಮ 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 ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ನೇತಾಕ್ತಾಳೆ. ಹ್ಞೂ, ಬೋಲು ಒಳ್ಳೆಳಲ್ಲ ಇವಳು. ಸುಮ್ಮನಿರು, ಆಗಲಿ, ಯಾರೇನು ಹೇಳಕ್ ಹೋಗ್ಬೇಡ್ರಿ, ಸುಮ್ಮನೆ ನಿಂತ್ಕೊಂಡು ನೋಡ್ರಿ.
ಇಲ್ಲಡಮ್ಮ, ನೀನು ಈ ಮನೆಯಾಗೆ ಬದುಕು ಮಾಡಿದ್ರೆ ನಿನ್ನ ಜಾಗ. ಅವಳು ಆ ಹುಡುಗಿನ ನೋಡ್ಕೊಂಡು ಅವಳು ಕೆಲಸ ಮಾಡ್ಕೊಂತಾಳೆ. ಆ ಕೆಲಸ ಇರುತ್ತೆ ಅವಳಿಗೆ. ಆ ಹುಡುಗಿ ನೋಡ್ಕೋಬೇಕು ನೀನು. ಆ ಹುಡುಗಿ ನಾನು ನೋಡ್ಕೊಂತೀಯಾ? ಇಲ್ಲ. ಮನೆಯವಳದ್ ಕೆಲಸ ಮಾಡ್ತೀಯಾ? ಇಲ್ಲ, ಏನು ಮಾಡಲ್ಲ ನೀನು. ಹ್ಞೂ, ಉಂಡು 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 ಓಡಾಡ್ತೀಯ.
ಆಗಲೇ ಸಣ್ಣಿಂಗಮ್ಮ, ಯಾಕ ಜಯಮ್ಮನ ಹೊರಕಾಕ್ಯವ್ರಿ ಮಗನು ಸೊಸೆ ಸೇರಿ? ಹ್ಞೂ, ಬದುಕು ಮಾಡಲ್ಲ, ಉಂಡುಂಡುಂಡುಂಡು ಓಡಾಡ್ತಾಳೆ ಆ ಮನೆ ಈ ಮನೆ. ಅದಕ್ಕೇನೆ ಅವನು ಶಿವ ಹೆಂಡ್ತಿ ಮಾತು ಕೇಳಿ ಕಳಿಸ್ಯವನು ಹೊರಕ್ಕೆ. ಅಲ್ಲ, ನೀನೇನೋ ನೀನು ಇಂಥ ನಿಟ್ಕೆಟ್ಟನಾಗಿದ್ಯಾ, ಅವಳ ಮಾತು ಕೇಳ್ಕೊಂಡು ನನ್ನ ಮನ್ಯಾಗ ಬರಬೇಡ ಅಂತೀಯಲ್ಲ. ಮತ್ತೆ ಆ ಸುಮ್ಮನೆ ಕೆಲಸ ಮಾಡ್ದಂಗೆ ಓಡಾಡಿದ್ರೆ ಆ ಹುಡ್ಗಿನಾದ್ರೂ ನೋಡ್ಕೊಂತೀಯ, ಸಣ್ಣ ಹುಡ್ಗಿನ? ಅದು ಇಲ್ಲ, ಸುಮ್ಮನೆ ಓಡಾಡ್ತೀಯ. ಯಾಕ ಸಾಸಿ ಅಂತ ರೊಚ್ಚಿಗೆ ಎದ್ಬಿಟ್ಟಾಳ್ ಕಣಿ. ಅಲ್ಲ, ನನ್ನ ಹಂಗೇನೆ ನೆನದಿನ ಸಣ್ಣಿಂಗಮ್ಮ. ನಿಂಗೆ ಅಜಯ್ ವಯಸ್ಸಾಗೈತಿ, ಉಂಡ್ ಕುಕ್ಕಮ್ಮದ. ಹಾಂ, ಮನ್ಮನಿ ಮನ್ಮನಿ ಸುತ್ತರಿತೀಯ ಹ್ಞೂ ತೊಳಿ. ನಾನು ಇವ್ರ ಮಂತಕ್ಕೆ ಹೋಗಿದ್ದೆ, ಲಸ್ಮಕ್ಕರ್ ಮಂತಕ್ಕಿ. ಕೂಲಿ ಹೋಗ್ತೀಯಾ, ವಯಸ್ಸಾಯ್ತಮ್ಮ, ಏನು ಕೂಲಿ ಹೋಗಕ್ಕೆ ತಾರಾಡ್ತೀಯ ಹಂಗೇನಿ? ಏ ಹೇಳತ್ಲಾಗಿ ನಾನು ಹೋಗಲ್ಲ, ನಮ್ಮ ಹುಡುಗರು ಬೇಡ ಅಂತವಮ್ಮ. ನಮ್ಮ ಸೊಸೆ ನನ್ನ ಮಗ ಬೇಡ ಯಮ್ಮ ಹೋಗ್ಬೇಡ ಅಂತ ನನ್ನ ಮಗ ಅಂತ ಹೇಳುತ್ತಿ. ನಾನು ಬಿಡು, ನಮ್ಮ ಕೈ ಕಾಲು ದಿಂಬಿರೋ ತಕ ನಾವು ಮಾಡ್ಕೊಂಡು ತಿಂತೀವಿ ನಾನು. ನೆನೆ ನನಗೆ ಹಂಗೆ ಹೇಳ್ತಾಳೆ, ಏನು ಕೂಲಿ ಹೋಗಕ್ಕೆ ತಾರಾಡ್ತೀಯಲ್ಲೇ ತಾಯಿ, ಉಂಡ್ ಕುಕ್ಕಮ್ಮದ, ವಯಸ್ಸೋಗೈತಿ ಹ್ಞೂ ತೊಳೆ. ಎಲ್ಲ ನಾನು ನಿನ್ಕಂಡು ನೋಡ್ತಾರೆ, ನನ್ನ ಮರ್ಯಾದೆ ತೆಗಿತೀಯಲ್ಲೋ ಎಂಟಿ ಮತ್ತೆ ಅವಳಿ. ಎಲ್ಲ ಹೆಂಗಸ್ರು ಪಿಣಿ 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 ನೋಡ್ತಾರೆ, ಲೌಡೇರು ಒಂದು ಈಟ್ ಸಿಕ್ಕಿರ್ ಸಾಕು ಅಂತ ಕಾತ್ಕೊಂಡಿರ್ತಾರೆ. ಅವ್ರಿಗೆ ಸರಿಯಾಗಿ ಮಾಡ್ತೀಯಲ್ಲೋ ಎಂಟಿ ಮತ್ತೆ ಹೇಳಿ. ಎಲ್ಲರಿಗೂ ಗೊತ್ತಿರೋದೇ ಹೇಳಿ ನಿನ್ನ ಹಣೆ ಬಾರ. ಹಾಂ, ನೀನು ಎಂತಾಳಂತ ಎಲ್ಲರಿಗೂ ಗೊತ್ತು. ಏನು ನಿನ್ಕಂಡು ನೋಡಿರು ನೋಡ್ತಾರೆ. ಹಾಂ, ಬದುಕು ಮಾಡ್ದಂಗೆ ಓಡಾಡ್ತೀಯ ಅಂತ ಎಲ್ಲಾರ್ಗೂ ಗೊತ್ತು.
ಸುಮ್ಮನೆ ಯಮ್ಮ, ಸುಮ್ಮನೆ ಮಾತಾಡಬೇಡ ನೀನು, ಸುಮ್ಮನೆ ಹೋಗೋದು ಕಲ್ಕ ಅಷ್ಟೇನಿ. ಹ್ಞೂ ಆಸಿಕೆ, ನಾನು ಹೇಳ್ದಂಗೆ ಕೇಳ್ಕೊಂಡು ಇರಂಗಿದ್ರೆ ಇರು, ಇಲ್ಲಾಂದ್ರೆ ನಿನಗೆ ಮನೆಯಾಗ ಜಾಗ ಇಲ್ಲ ಅಷ್ಟೇನಿ. ನೀನು ನಡಿ ಆಶಿಕ್ ನೀನು.
ಅಲ್ಲೋಡೇ ಮಗ, ಎಂಟಿ ಮತ್ತೆ ಕೇಳ್ಕೊಂಡು ನೀನು ನಡಿ ಐಸಿಕೆ ಅಂತಾನೆ. ಯಾಕಂದ್ರೆ ಅವಳಿಗೆ ಕೆಲಸ ಐತಲ್ಲ, ಅವಳೊಂದಿಟ್ಟು ಮನೆಯಾಗ ಯಾತ ಕೆಲಸ ಮಾಡ್ತಾಳಂತೆ. ಯಾತನ ಬ್ಯಾಂಕಿಂದು ಮನೆಯಾಗೇನೆ ಬದುಕು ಯಾತ ಮಾಡ್ತಾಳಂತ, ಮುಂದೊತ್ತು ಸಾವಿರ ಕೊಡ್ತಾರಂತೆ ಕಂಪ್ಯೂಟ್ರದ. ಅದಕ್ಕೆ ಎಂಟಿ ಕೆಲಸ ಐತಲ್ಲ, ಅದಕ್ಕೇನೆ ಇವಳಿಗೆ ಬೆಲೆನೇ ಇಲ್ಲ. ಅಲ್ಲ ಅಲ್ಲೋಡು, ಅಯ್ಯೋ ದೇವ್ರಿ, ಅವಳಿಗೆ ಬೆಲೆ ಐತಿ, ಇವಳಿಗೆ ಬೆಲೆ ಇಲ್ಲ. ಅಡ್ತಾಯಿ ಮದುವೆ ಮಾಡ್ಕೊಂಬಂದಿರಳಗೈತೆ ಸೊಸೆಗೆ. ಯಾಕ ಜಯಮ್ಮರ್ ಗಲಾಟೆ ನಡೀತೈತಿ? ಏ ಮಗನೂ ಸೊಸೆ, ನಿನ್ನಡಿ ಐಸಿಕೆ ಆ ಪಿಳ್ಳೆನೂ ನೋಡ್ಕ್ಯಮಲ್ಲ. ಹಾಂ, ಅದು ಸಣ್ಣ ಪಿಳ್ಳೆ, ಅವಳಿಗೆ ಬೊತ್ಕೈತಂತೆ. ಯಾತನ ಕೆಲಸ ಮಾಡ್ತಾಳಂತ ಮನೆಯಾಗೇನೇನೆ, ಯಾತ ಕಂಪ್ಯೂಟರ್ ಮುಂದೆ ಕುಕ್ಕೊಂಡು ಬ್ಯಾಂಕಿಂದ ಮನೆಯಾಗೆ ಮಾಡ್ತಾಳಂತೆ. ಒಂದು 10-15 ಸಾವಿರ ಸಂಬಳ ಅಂತೆ. ಮತ್ತು ಮನೆಯಾಗೆ ಕುಕ್ಕೊಂಡು ದುಡಿತಾಳೆ ಅಂದಮೇಲೆ ಮನೆಯಾಗೆ ಯಾತನ ಬದುಕು ಮಾಡ್ಕೊಡ್ಬೇಕಮ್ಮ. ಸುಮ್ಮನೆ ಉಂಡುಂಡು ಓಡಾಡಿರಿ ಯಾರು ಸಹಿಸ್ಕೊಂಬ್ತಾರೆ? ಯಾರು ಸಹಿಸ್ಕೊಂಬಲ್ಲ. ಯಾರು ನನ್ನ ನಕರಿ ಅಂಬಳ್ಕಣಿ. ಹ್ಞೂ, ನಾನು ನೆನ್ನೆ ಸಿಂತ ನನ್ನ ಸೊತೆಗೆ ಏನು ಬರಲ್ಲ ಒತ್ತು ಅಂದ್ಕಂಡು ಬಂದೇ ಬಿಡ್ತು. ನನಗಂತ ನೋಡಿ ಸಂತೋಷ ಆತು ಕಣಿ. ಮತ್ತೆ ಕೆಲಸ ಮಾಡ್ತಾರೆ ಅಂದಮೇಲೆ ಅವಳಿ ಪಾಪ ಬ್ಯಾಂಕಿಂದು ಏನೋ ಕೆಲಸ ಐತಂತೆ, ಓದಿ ಅವಳೆ. ಅದಕ್ಕೇನೆ ಏನೋ ಕೆಲಸ ಐತೆ ಅಂದರೆ ಇವಳು ಏನಾನ ಮಾಡ್ಕೊಡ್ಬೇಕಮ್ಮ, ಹುಡ್ಗಿನ ನೋಡ್ಕ್ಯಮ್ಮದ, ಮೊಸರು ಕಸ ಮಾಡ್ಕೊಡೋದ, ಮನೆಯಾಗುಳದು ಸಣ್ಣ ಪುಟ್ಟದ್ದು ಇಂಥದ್ದು ಮಾಡ್ಬೇಕಮ್ಮ. ಈಗ ಬದುಕು ಮಾಡಿರೇನೆ ಮುದ್ದೆ. ಹ್ಞೂ, ಬದುಕು ಮಾಡ್ದಂಗೆ ಹಂಗೆ ಬಿಟ್ಟಿಕೊಂಡು ತಿನ್ಕೊಂಡು ಓಡಾಡಿರಿ, ನೀ ಬೆಲೆ ಇರಲ್ಲ. ನೀನು ಏನು ಮಾಡಿದಿ ಅಂತ ಕೇಳ್ತಾರೆ. ಏನು ಮಾಡಿದಿ ನೀನು, ನಡಿ ಹಸಿಕೆ ಅಂತಾರೆ.
ಅವಳು ಕಮ್ಲಿ ಇನ್ಯಾರಲ್ಲ. <laughs> ಅವಳು ಏನಿಲ್ಲ, ಅಯ್ಯಯ್ಯಯ್ಯ ಸುಮಾರದಳಲ್ಲ, ಏಳು ಏಳು ಇದ್ದಿದ್ದು ಒಬ್ಬೊಬ್ಬ ಸ್ಟ್ಯಾಂಡರ್ಡ್ ಗಾತಿ. ಮತ್ತು ಓದ್ಯವಳೆ ಅಂದ್ರೆ ಸ್ಟ್ಯಾಂಡರ್ಡ್ ಆಗಿರಕ್ಕಿಲ್ವೇನೆ ಶಾಂತಮ್ಮ? ಓದ್ಯವಳಂತ ಅವಳು. ಅವಳುನು ಓದ್ಯವಳಂತೆ.
ಇಲ್ಲಡಮ್ಮ, ನಾನು ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ನಂತ ಜಗಳ ಬೇಡ. ಸುಮ್ಮನೆ ಎಲ್ಲರೂ ನಿಂತ್ಕೊಂಡು ನೋಡ್ತಾರೆ, ಸುಮ್ಮನೆ ಹೋಗೋದು ಕಲ್ಕ. ನಾನು ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ ಅಷ್ಟೇನೆ, ಅಮ್ಮ ಅಂತ ಮರ್ಯಾದೆ ಕೊಟ್ಟು.
ಹೋಗವ್ ಏನು, ನೀನೇ ನನಗೆ ಮುದ್ದೆ ಇಕ್ಬೇಡ, ನೀನೇ ನನ್ನ ಸಾಕ್ಬೇಡ. ಓಹೋಹೋ ಬಿಡೋ, ದೇವ್ರಮ್ಮನ್ ತೋರಿಸ್ತಾನೆ. ಎತ್ತ ಇನ್ನೇನೆ ವರಕ್ಕೆ ಕಳಿಸ್ತೀಯ ಅಂದಮೇಲೆ ನಿನಗೂ ಒಂದಲ್ಲ ಒಂದಿನ ಅಂತ ಗತಿ ಬರುತ್ತೆ. ಹಾಂ, ನಿನ್ಗೂನು ಗಂಡು ಮಕ್ಕಳಾದಾಗ ನಿನ್ನ ಸೊಸೆಯರು ಹಿಂಗೆ ಮಾಡ್ತಾರೆ. ಹ್ಞೂ, ನನಗೆ ಬಂದಿರೋ ಹೊತ್ತು ನಿನಗೂ ಬರುತ್ತೆ ಕಾಣು. ಹಾಂ, ಹೆಂಡ್ತಿ ಮಾತು ಕೇಳಿ ನನ್ನ ಹೊರಕ್ಕೆ ಕಳಿಸ್ತೀಯಲ್ಲ, ನನಗೆ ಬಂದಿರೋ ಹೊತ್ತು ನಿನಗೂ ಬರುತ್ತೆ ಕಾಣು. ನಾವು ನಿನ್ನ ಥರ ಮಾಡಲ್ಲ. ಹ್ಞೂ, ಎಲ್ಲ ಸಂಪಾದಿಸ್ತೀವಿ ನನ್ನ ಮಕ್ಳಿಗೆ. ಹ್ಞೂ, ಎಲ್ಲ ಬದುಕು ಮಾಡ್ಕೊಡ್ತೀವಿ. ಎಲ್ಲ ಬದುಕು ಮಾಡಿ ನಾವು ಇವಾಗ ಇಬ್ಬರು ಗಂಡ ಹೆಂಡತಿ ಕೆಲಸದಾಗ ಇದೀವಿ ಅಂದಮೇಲೆ ಎಲ್ಲ ಮಾಡ್ತೀವಿ ಕೆಲಸದಾಗಿದ್ರೆ. ಹ್ಞೂ, ನಿನ್ನ ಥರ ಮಾಡಲ್ಲ ನಾವು. ಅದ್ಯಾಕೆ ಮಾತಾಡ್ತಾರೆ ನನ್ನ ಮಕ್ಕಳು? ಮಾಡಿರಿ ಮಾಡಿರಿ ಮಾತಾಡಲ್ಲ, ಸುಮ್ಮನೆ ಹೋಗೋದು ಕಲ್ಕ ಅಷ್ಟೇನೆ. ನಮಗೆ ಕೆಲಸ ಐತೆ. ಅದಕ್ಕೆ ಕೆಲಸದ ಹೇಳ್ತಾಳೆ ಅವಳು. ಹ್ಞೂ, ನನಗೆ ಕೆಲಸ ಐತೆ, ನಿನ್ನಂಗೆ ಮಾಡಲ್ಲ ನಾವು, ನಾವು ಬದುಕು ಮಾಡ್ತೀವಿ ಅಂತ ಹೇಳ್ತಾಳೆ. ಸುಮ್ಮನಿರು ಉಗುಳಲಿ. ಹ್ಞೂ, ಸುಮ್ಮನಿರು, ಉಗುಳ್ಬೇಕು ಅವಳನ್ನ ನೋಡ್ಬೇಕು ಅಷ್ಟೇ. ನಿನ್ಕಂಡು ಯಾತು ಹೇಳಕ್ಕೋಬೇಡ ನಿಂಗಜ್ಜಿ, ಸುಮ್ಮನಿರು, ನಿನ್ನ ಬಾಯಿ ಸುಮ್ಕಿರಲ್ಲ. ಹ್ಞೂ, ನಿನ್ನೆ ಹೆಂಗೆ ಬೇಕಂಗೆ ಅಂತಾಳೆ, ಯಾತು ಹೇಳಕ್ಕೋಗ್ಬೇಡ, ಸುಮ್ಮನಿರು. ಏ ತುಗ್ಯತ್ತ, ನಾನು ಯಾತು ಕೇಳಕ್ ಹೋಗ್ಯಾನು? ಹ್ಞೂ, ನಾನು ಯಾತು ಹೇಳಕ್ ಹೋಗಲ್ಲ. ಹ್ಞೂ, ಅವಳಿಗೆ ಇನ್ನೆಲ್ಲಿ ಹೇಳಕ್ ಹೋಗನಿ? ಹೆಂಗನ ಮಾಡ್ಕೊಂಡ್ಳು ಅವ್ರವ್ರೇ ಸೆನಕ್ ಹಾಕ್ತಾರೆ. ಹ್ಞೂ, ತಿರ್ಗ ಇನ್ನೊಂದು ಸೆನಕ್ ಅವನ ಅಮ್ಮ ಎಂತ, ಇನ್ನೊಂದು ಸೆನಕ್ ಅವಳ ಅತ್ತೆ ಅಂತಾಳೆ ಇವಳು. ಆಮೇಲೆ ನೋಡ್ಬೇಕು ಇವಳನ್ನ. ಹ್ಞೂ, ಯಾರು ಏನು ಹೇಳೋದು ಅಂತಾಳೆ ಅವಾಗ. ಹ್ಞೂ, ಸೆನಕದಂಗೆ ನೋಡ್ಬೇಕು ಅವಳನ್ನ. ಇನ್ನೊಂದು ಸೆನಕ್ ಅವರೇ ಸೆನಕ್ ಹಾಕ್ತಾರೆ. ಯಾಕೆ ಎಲ್ಲರ ಮನೆಯಾಗೂ ಇದ್ದಾವೆ. ಹ್ಞೂ, ನಾವು ಅದಕ್ಕೆ ಸುಮ್ಮನೆ ನೋಡ್ತೀವಿ. ನಾನೇನು ಹೇಳಕ್ ಹೋಗಲ್ಲ ಕಣೆ ಸಣ್ಣಿಂಗಮ್ಮ. ಏ, ಈಗ ಯಾರು ಯಾರು ಹೇಳಕ್ ಹೋಗಲ್ಲ, ಅವ್ರ ಮನೆಯಾಗ ಅವ್ರು ಗುದ್ದಾಡಿರಿ, ಯಾರು ಯಾರು ಹೇಳಕ್ ಹೋಗಲ್ಲ. ಹ್ಞೂ, ಸುಮ್ಮನೆ ನೋಡ್ತಾರೆ ಹೊರ್ತು ನಮ್ಗೆ ಯಾಕೆ ಬೇಕು, ಊರಾಗೋಗ ಮಾರಿ ಮನೆಯಾಗ ಬಂದ್ಲಮ್ಮಂಗೆ ಯಾಕೆ ಅಂತ ಹೇಳಿ ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ ಈಗೆಲ್ಲ. ಹ್ಞೂ, ಗುದ್ದಾಡ್ಲೇಳು ಅಂತಾರೆ, ತೀರಾ ನೋಡೇವು ಗುದ್ದಾಡೇವು ಅಂತಾರೆ, ಬಿಡ್ಸಲ್ಲ. ಹ್ಞೂ, ಗುದ್ದಾಡ್ಲೇ ಇರೋ ಸಾಕು, ನೋಡೇವು ನಿಂತ್ಕೊಂಡು ಸಂತೋಷವಾಗಿ ನೋಡ್ತೀವಿ ಅಂತಾರೆ. ಹ್ಞೂ, ಇವಾಗ ನಾವು ನೋಡ್ತೀವಿ ನಿಂತ್ಕೊಂಡು. ಈಗ ಅವ್ರವರೇ ಸೆನಕ್ ಹಾಕ್ತಾರೆ, ಅದಕ್ಕೆ ಯಾರು ಹೇಳಲ್ಲ ಶಾಂತಮ್ಮ. ಹ್ಞೂ, ಯಾರು ಹೇಳಲ್ವೇ, ಯಾರು ಹೇಳಲ್ಲ. ಹ್ಞೂ, ಅವ್ನು ಶಿವ ಬಿಗ್ಗದನ್, ಸುಮ್ಮನಿರು. ಹ್ಞೂ, ಅವನಿವಾಗ ಹೆಂಡ್ತಿದ್ ಕೆಲಸ ಐತಲ್ಲ ಅದಕ್ಕೆ. ಹ್ಞೂ, ಅವನಿಗಿನ್ನ ಕಮ್ಮಿ ಸಂಬಳ, ಅವನು ಕಮ್ಮಿ ಸಂಬಳ ತಂಬ್ತಾನಂತೆ, ಅವಳದೇ ಇವಾಗ ಸ್ಯಾನೆ ಸಂಬಳ ಅಂತಿ. ಅದಕ್ಕೆ ಹೆಂಡ್ತಿ ಮತ್ತೆ ಕೇಳ್ತಾನ ಅವ್ನು, ಮತ್ತೆ ಸಂಬಳದವಳು ಮತ್ತೆ ಅವಳು ಕೇಳಿ ಸುಮ್ಕಿರು. ಹ್ಞೂ, ಮತ್ತೆ ನಾಲ್ಕು ಕಾಸು ದುಡ್ಕೋಬೇಕು ಕೈ ಕಾಲು ದಿಮ್ಗಿದ್ದಾಗ. ಅಯ್ಯೋ, ವಯಸ್ಸಾದ್ಮೇಲೆ ಉಂಡು ಕುಕ್ಕಬೇಕು ಅಂತಂದ್ರೆ ಕೈ ಕಾಲು ದಿಮ್ಗಿದ್ದಾಗ ದುಡ್ಕೋಬೇಕಣಿ. ಹ್ಞೂ, ದುಡ್ಕೋಬೇಕು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ಯಾರನ್ನ ಗುದ್ದಾಡಿರಿ ಹಿಂಗೆ ನಿಂತ್ಕೊಂಡು ನೋಡೋದು. ಹ್ಞೂ, ಈ ಜಯಮ್ಮನ್ನ ಮಗನು ಸೊಸೆ ಸೇರ್ಕೊಂಡು, ಒಬ್ನೇ ಮಗ, ಒಬ್ಳು ಸಾಸಿ. ಎಲ್ಗೆ ಹೋಗ್ತಾಳೆ ಇವಾಗ ಅವ್ರು ಹೊರಕ್ಕೆ ಬೀರಿ? ಎಲ್ಲೂ ಹೋಗೋಕ್ಕಾಗಲ್ಲ. ಮತ್ತು ಅವಳು ಸಾಸಿಯದ ಕೆಲಸ ಐತಿ, ನೋಡ್ಕೊಂಡು ಇರ್ಬೇಕಾ? ಮೊಮ್ಮಗಳನ್ನ ನೋಡ್ಕೊಂಡು ಆ ಸಣ್ಣ ಪಿಳ್ಳಿ ಇವಳು ಕೆಲಸ ಮಾಡ್ಕೊಂತಾಳಂತಿ. ನೋಡ್ದಂಗೆ ನೋಡ್ಕೊಂಬಂಗೆ ಸುಮ್ಮನೆ ಕೆಲಸ ಮಾಡ್ದಂಗೆ ಅಲ್ಲೂ ಇಲ್ಲೂ ಓಡಾಡ್ತಾಳೆ. ಮಗಳು ಮನೆಗಂತ 20 ದಿನ ಹೋಗ್ತಾಳೆ ಅಲ್ಲೂ ಇಲ್ಲೂ ಅಂತ. ಅದಕ್ಕೇನೆ ಅವರು ಸರಿಯಾಗಿ ಗಲಾಟೆ ಮಾಡ್ತಾರೆ. ಗುದ್ದಾಡಿರಿ ನಾ ಹಿಂಗೆ ನೋಡೋದು ನಮ್ಮ ಹಳ್ಳಿಗಳಾಗಿ. ನಿಮ್ಮೂರಾಗೂ ಹಿಂಗೆ ನೋಡ್ತಿದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.